ನಮಸ್ಕಾರ ಎಲ್ಲ ಭತ್ತ ಬೆಳೆ ರೈತ ಬಾಂಧವರಿಗೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ತಿಪ್ಪಣ್ಣ ಸರ್.
ತಿಪ್ಪಣ್ಣ ಸರ್. ಸರ್, ನೀವು ನಮ್ಮ Marscareindia Pvt Ltd ಕಂಪನಿಯ ಪ್ರಾಡಕ್ಟ್ ಅನ್ನು ಎಷ್ಟು ಬಾರಿ ಬಳಸಿದ್ರಿ?
ಮೂರು ಬರೀ ಬೆಳೆಸಿದ್ವಿ.
ಮೂರು ಬಾರಿ ಬಳಸಿ ಹೆಂಗ್ ಅನಿಸ್ತದೆ ಸರ್ ನಿಮಗೆ ಈಗೆಲ್ಲ?
ಇದು ಚಲೋ ಅನಿಸ್ತೈತ್ರಿ ಎಣ್ಣೆ ನಮಗೆ.
ಹಾ ಸರ್, ಇದರಿಂದ ನಿಮಗೆ ಖರ್ಚೆಲ್ಲ ಹೇಗೆ ಯಾವ ತರ?
ಖರ್ಚು ಹಾಗೂ ಅದು ಗೊಬ್ಬರ ಬಳಸೋಕ್ಕಿಂತ ಮೊದಲು ಇದು ಲಿಕ್ವಿಡ್ ಬಳಸೋದು ಭಾಳ ಉತ್ತಮ ಅದು ಅದ ರೀ.
ಹಾ
ಇದರ್ಲಿಂದ ನಮ್ಮ ಖರ್ಚು ಉಳಿತಾಯ ಆಗ್ತದ.
ಅದೇ
ಎಲ್ಲ ರೈತರಿಗೆ ಕೇಳ್ಕೊಳ್ಳತ್ತಿದ್ದೀನಿ ನಾನು, ಇದು ಲಿಕ್ವಿಡ್ ಬಳಸೋದ್ರಿಂದ ಒಳ್ಳೇದು ಅಂತ ನಾವು ಹೇಳ್ತಿದ್ದೇವೆ ಸರ್.
ಅದೇ ಸರ್. ಈಗ ಸರ್ ನಮ್ದು ಈಗ ಲಿಕ್ವಿಡ್ ಬಳಸಿದಿರಲ್ಲ, ಯಾವ ತರ ನಿಮಗೆಲ್ಲ ಅನುಕೂಲ ಆಗಿದೆ ಸರ್?
ಹ್ಞೂ ಸರ್. ಸರ ಈಗ ನಾವು ಮೊದಲಿಗೆ ನೋಡ್ಬೇಕಾದ್ರೆ ನಾವು ಎಕರೆಗೆ ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನ ಹನ್ನೊಂದು ಚೀಲ ಹನ್ನೆರಡು ಚೀಲ ಗೊಬ್ಬರ ಹಾಕ್ತಿದ್ವಿ ಸರ.
ಅದೇ ಸರ್. ಹಾಂ ಸರ್.
ಈಗೇನಿಲ್ಲ, ಇದು ಲಿಕ್ವಿಡ್ ಬರ್ಸೋದ್ರಿಂದ ನಮ್ಗೆ ನಾಲ್ಕೈದು ಸಾವಿರ ರೂಪಾಯಿದಾಗ ಎಲ್ಲ ಮುಗಿದೋಗುತ್ತೆ ಸರ.
ಅದೇ ಸರ್. ಅದೇ ಒಂದು ನಾಲ್ಕೈದು ಸಾವಿರ ರೂಪಾಯಿ ಒಂದು ಎಕರೆಗೆ ಮುಗಿತೈತಿ ಮುಗಿತೈತಿ ಸರ್.
ಮುಗಿತೈತೆ ಸರ. ಹ್ಞೂ ಸರ.
ಅದೇ ಸರ್. ಈಗ ಟೋಟಲ್ ಎಷ್ಟು ಎಕರೆ ಬರುತ್ತೆ ಸರ್ ನಿಮ್ದು?
ನಮ್ಮದು ಎಂಟು ಎಕರೆ ಆಸ್ತಿ ಐತೆ ಸರ್.
ಎಂಟು ಎಕರೆ ಆಸ್ತಿ ಐತೆ ಸರ್.
ಹ್ಞೂ, ಇದನ್ನೇ ಯೂಸ್ ಮಾಡೀವಿ ಸರ್ ನಾವು.
ಈ ಎಂಟು ಎಕರೆಗೆ ಯೂಸ್ ಯೂಸ್ ಮಾಡಿರಿ ಸರ್. ಈಗ ನಮ್ಮ company Marscareindia Pvt Ltd ಕಂಪನಿಯ ಲಿಕ್ವಿಡ್ ಬಳಸಿರಲ್ಲ, ನಿಮಗೆಲ್ಲ ಏನು ಅನಿಸ್ತದೆ ಸರ್?
ಹ್ಞೂ ರೀ ಸರ್, ಚಲೋ ಅನಿಸ್ತದೆ ಸರ್ ನಮ್ಗೆ.
ಚಲೋ ಅನಿಸ್ತೈತಾ?
ಹ್ಞೂ ಸರ್,
ಅದೇ ಈಗ ಅಕ್ಕಪಕ್ಕ ರೈತರು ಕೇಳ್ತಿದಾರ, ನೋಡ್ತಿದಾರ?
ನೋಡ್ತಿದ್ದಾರೆ ಸರ್ ಅವರು. ಈ ಸದ್ದು ನಾವು ಮುಂದೆ ಅದನ್ನೇ ಮಾಡ್ಬೇಕು ಅನಿಸ್ತದೆ ಸರ್. ಈಗ ಅವ್ರಿಗೆ
ಅದೇ ಅದೇ. ಈಗ ನಿಮಗೆ ಮುಂಚೆ ಎಲ್ಲ ಇದು ರಾಸಾಯನಿಕ ಗೊಬ್ಬರ ಹಾಕಿದ್ರಲ್ಲ, ಅವಾಗ ಹೆಚ್ಚು ಇಳುವರಿ ಇಳುವರಿ ಬರ್ತಿತ್ತು ಸರ್ ನಿಮ್ದು?
ಆ ಎಕರೆಗೆ ನಲ್ವತ್ತರಲಿಂದ ಹಿಡಿದು ನಲವತ್ತೈದರಲಿಂದ ಹಿಡಿದು ಐವತ್ತರ ತನಕ ಬಂದಿದ್ದೇವೆ ಸರ.
ಅದೇ ಅದೇ ಸರ್.
ಈಗೂನು ಅಷ್ಟೇ ಐತೆ ಸರ, ಅದ್ರ ಅದರಷ್ಟೇ ಬೆಳಿಬೋದು ಸರ್ ಈಗೂನು ನಮಗೆ.
ಅದೇ ಅದೇ ಸರ್.
ಹ್ಞೂ ಸರ್,
ಈಗ ನಮ್ದು ಲಿಕ್ವಿಡ್ ಹಾಕಿದ್ರು ಅಷ್ಟೇ ಬರುತ್ತಂತ ಹೇಳ್ತಿದ್ದೀರಿ ಸರ್ ನಿಮಗೆ.
ಅಷ್ಟೇ ಬರುತ್ತೆ ಸರ್, ಅಷ್ಟೇ ಬರುತ್ತೆ.
ಅದೇ ಅದೇ ಸರ್.
ಹ್ಞೂ, ಅದಕ್ಕಿಂತ ಒಂದು ಒಂದು ಚೀಲ ಎರಡು ಚೀಲ ಹೆಚ್ಚಿಗೆ ಬರುತ್ತೆ ಸರ.
ಅದೇ ಸರ್.
ಕರೆಕ್ಟ್ ಬರುತ್ತೆ ಬೆಳೆ ಮಾತ್ರ ನಮ್ಗೆ.
ಅದೇ ಸರ್.
ಹ್ಞೂ
ಸರ್ ಈಗ ನಮ್ದು ಕಂಪ್ನಿ ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀರಲ್ಲ, ಈ ರೋಗಗಳೆಲ್ಲ ಹೆಂಗದ ಸರ್?
ಹ್ಞೂ ಸರ್. ರೋಗ ಯಾವಿಲ್ಲ ಸರ್ ನಮ್ಗೆ, ಯಾವಿಲ್ಲ ಸರ್.
ರೋಗಗಳು ಯಾವಿಲ್ಲ. ಮುಂಚೆ ನೀವು ರಾಸಾಯನಿಕ ಗೊಬ್ಬರ ಹಾಕ್ತಿರಲ್ಲ ಅವಾಗೆಲ್ಲ?
ಅವಾಗ ರೋಗ ಇರ್ತೈತೆ ಸರ್, ಬೆಂಕಿ ರೋಗ ಬರ್ತೈತೆ ಸರ.
ಅದೇ ಸರ್.
ಈಗ ಹುಳ ಜಾಸ್ತಿ, ಬೆಂಕಿ ರೋಗ, ಬಡ್ಡಿ ಕೊಳೆ ರೋಗ ಎಲ್ಲ ಬರ್ತದ್ದು ಸರ್ ಅವಾಗ.
ಹಾ ಹಾ. ಈಗ ನಮ್ದು ಪ್ರಾಡಕ್ಟ್ ಲಿಕ್ವಿಡ್ ಯೂಸ್ ಮಾಡ್ದಾಗಿಂದ ನಿಮ್ಗೆ ಆ ಥರ ಯಾವ್ದೋ ಲಕ್ಷಣಗಳು ಕಾಣ?
ಯಾವುದು ಲಕ್ಷಣಗಳು ಕಂಡಿಲ್ಲ ಸರ, ಯಾವುದು ನಾವು ಅಂಥದ್ದು ಎಣ್ಣಿನೂ ಹೊಡೆದಿಲ್ಲ ಸರ ಈಗ.
ಅದೇ ಸರ್, ಎಣ್ಣೆನೇ ಹೊಡೆದಿಲ್ಲ ಸರ್.
ಹ್ಞೂ, ಹೊಡೆದಿಲ್ಲ ಸರ.
ಹಂಗಾಗಿ ನಮ್ದು Marscareindia Pvt Ltd company liquid ಒಳ್ಳೆ ಚೆನ್ನಾಗಿ.
ಒಳ್ಳೆ ಚೆನ್ನಾಗೈತೆ ಸರ ನಮಗೆ.
ಅದೇ ಅದೇ ಸರ್.
ಹ್ಞೂ ಸರ್.
ಮತ್ತೆ ಸರ್ ಇದು ನಿಮ್ಮ ಊರು ಗ್ರಾಮಸ್ಥರಿಗೆ ಎಲ್ಲ ಹೇಳ್ಬೇಕಂತ ಏನ್ ಅನಿಸಿಕೆ ಇದೆ ಸರ್?
ಈ ಹೇಳ್ಬೇಕು ಹೇಳಿದೀವಿ ಸರ ನಾವು. ಅದ್ರನ್ನ ಅವ್ರು ನಮ್ಮನ್ನ ನೋಡಿ ಹಾಕೋದ್ ನೋಡಿ ಅವ್ರು ಇಷ್ಟೇ ಗೊಬ್ಬರ ಹಾಕ್ತಾರಲ್ಲ ಯಾಕ ಯಾಕ ಅಂತ ಈಗ ಅವ್ರಿಗೆ ಅನಿಸೈತೆ ಸರ.
ಹಾ,
ಇಷ್ಟೇ ಗೊಬ್ಬರದ ಮ್ಯಾಗ ಹೊಲ ನಮ್ಕಿನ ಚೆನ್ನಾಗಿ ಬಂದಿದ್ದೇವೆ, ಮುಂದಕ್ಕೂ ನಾವೇ ಹಾಕ್ಯಬೇಕು ಅಂತ ಈಗ ವಿಚಾರಣೆ ಮಾಡಕತ್ತಾರ ಸರ.
ವಿಚಾರಣೆ ಮಾಡ್ತಿದಾರೆ.
ಹ್ಮ್,
ಅದೇ ಅದೇ ಸರ್. ಆಮ್ಯಾಗ ಈಗ ಸುತ್ತಮುತ್ತ ಹತ್ತಿ ಜನರಿಗೆ ಏನ್ ಹೇಳ್ಬೇಕಂತ ಹೇಳ್ತೀರಿ ಸರ್, ಮನವಿ ಮಾಡ್ತೀರಿ?
ನಾವು ಸರ ನೋಡ್ರಿ, ಈಗ ಇದು ಹಾಕೋದ್ರಲ್ಲಿಂದ ನಮಗೆ ಖರ್ಚು ಉಳಿತಾಯ ಆಗ್ತದೆ ಸರ. ಎಲ್ಲ ರೈತ ಬಾಂಧವರಿಗೂ ನಾವು ಇದನ್ನೇ ಹಾಕ್ಬೇಕಂತ ಹೇಳ್ತಾ ಇದೀವಿ ಸರ.
ಅದೇ ಅದೇ ಸರ್.
ಹ್ಞೂ ಸರ್,
ಈಗ ಹಂಗಾಗಿ ನಿಮ್ಗೆಲ್ಲ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ ಸರ್ ನಮಗೆ ಈಗ.
ಹಾ sir, thank you.
Thanks.